ಈಗಂತೂ ನೋಡ್ರಿ ನಾ ಮನೆಗೆ ಬಂದಿದ್ದೆ, ಮತ್ತೆ ಈಗ ಮನೆ ಅಂತ ಅಂಗಡಿಗೆ ಹೋಗಾಕತ್ತೀನಿ. ಈಗ ನೋಡ್ರಿಪ್ಪ, ಇಲ್ಲೇ ದರ್ಗಾಕ ನಿನ್ನೆ ಬೆಳಗ್ಗೆ ಹೇಳಿದ್ನಲ್ರಿ ನಾನು, ಹಿಂಗೆ ಇದು ಮಾಡಾಕತ್ತ ಗದ್ಲಾಕೈತೆ ಅಂತ ಹೇಳಿ. ಈಗ ನೋಡ್ರಿ ಅದನ್ನ ಬಂಬು ಹಾಕ್ಯಾರ ನೋಡ್ರಿ ಆ ರೀತಿಯಾಗಿ. ಅಂದ್ರೆ ಒಂದು ಸೈಡ್ ಗಂಡು ಮಕ್ಳು, ಒಂದು ಸೈಡ್ ಹೆಣ್ಮಕ್ಳು ಅಂತೇಳಿ ಪಟ್ ಪಟ್ ಹೋಗ್ಬಿಡ್ತಾರೆ ಅವ್ರು. ಈಗ ನೋಡ್ರಿ ಸಂಜೆಗೆ ಭಾಳ ಗದ್ಲಾಕೈತಲ್ರಿ, ಅದಕ್ಕೆ ನಾನೊಂದು ಬುಟ್ಟಿ ಇಟ್ಕೊಂಡೇನ್ರಿ ಎಷ್ಟು ಸಕ್ರೆ ಇದು. ಈಗ ನೋಡ್ರಿಪ್ಪ ಟೈಮ್ ಈಗ 6:30ನೂ ಆಗಿಲ್ಲ, 6 ಗಂಟೆನೂ ಆಗಿಲ್ಲ. ಆಗ್ಲಿ ನೋಡ್ರಿ ಪಾಳಿ ಎಲ್ಲಿ ತನಕ ಬಂದೈತಿ ನೋಡ್ರಿ. ಇಲ್ಲೇ ದರ್ಗಾದೊಳಗೆ ಎಷ್ಟು ಗದ್ಲೈತಿ ಈಗ. ಈಗ ನೋಡ್ರಿಪ್ಪ ಕರೆಕ್ಟ್ 6 ಗಂಟೆ ಆಗೈತಿ. ಈಗ ನೋಡ್ರಿ ಎಷ್ಟು ಗದ್ಲಾಗೈತಿ, ಹಿಂಗೆ ಹೆಂಗೆ ಹೊತ್ತು ಹೊಕ್ಕ ಹೋಗ್ತೈತಿ ಹಂಗೆ ಜಗ್ ಗದ್ಲಾಕೈತಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಟೈಮ್ 6:30 ಆಗೈತಿ. ಈಗ ನೋಡ್ರಿ ಮತ್ತೆ ಎಷ್ಟು ಗದ್ಲಾಗೈತಿ. ಹಂಗೆ ನೋಡ್ರಿಪ್ಪ ಟೈಮ್ ಟು ಟೈಮ್ ತೋರಿಸ್ತದೆ ಎಷ್ಟೆಷ್ಟು ಗದ್ಲಾಗ್ತಿರ್ತೈತೆ ಅಂತ ಹೇಳಿ. ಅದಕ್ಕೆ ನೋಡ್ರಿ ಗದ್ಲಾತಂತ ಹೇಳಿದ್ರೆ ಫುಲ್ ತುಂಬ್ತೈತೆ ಅಂತ ಹೇಳಿ ಹಿಂಗೆ ಲೈನ್ ಮಾಡ್ಯಾರ ನೋಡ್ರಿ. ಲೈನ್ ಈಗ ಚಿಕ್ಕಮಠ ಸ್ಕೂಲ್ ದಾಟಿ ಹೋಕೈತ್ರಿ. ಇಲ್ಲಿ ನೋಡ್ರಿಪ್ಪ ಆಗಿರೋದು ಗದ್ಲ ಹೆಂಗೆ ಆಗತ್ತೆ, ಜಗ್ ಗದ್ಲ ಆಗ್ಬಿಟ್ಟೈತ್ರಿಪ್ಪ ಈಗಂತೂ. ನೋಡ್ರಿ ಇಲ್ಲ ಅದ ಎಲ್ಲ ಕಡೆ ಪಬ್ಲಿಸಿಟಿ ಆಗ್ಬಿಟ್ಟೈತ್ರಿ. ಪಾಳೆ ನೋಡ್ರಿಪ್ಪ ಇಲ್ಲಿ ಎಲ್ಲಿವರೆಗೆ ಬಂದೈತೆ ಅದ, ಇಲ್ಲಿವರೆಗೆ ಹೆಣ್ಮಕ್ಳದ್ದು ಇಲ್ಲಿವರೆಗೂ, ಗಂಡ್ಮಕ್ಳದ್ದು ಅಲ್ಲಿವರೆಗೂ. ನೋಡ್ರಿ ಇಲ್ಲಿ ಹೆಂಗೆ ಬಂದೈತೆ ಪಾಳೆ ಅಂತೂ. ಈಗ ಇನ್ನೂ 8 ಗಂಟೆ ಆಗೈತ್ರಿ, ಅವಾಗ ಎಷ್ಟು ಬಂದೈತೆ ನೋಡ್ರಿ ಪಾಳೆ. ಮತ್ತು ನೆಕ್ಸ್ಟ್ ಟೈಮ್ ತೋರಿಸ್ತೀನಂತ್ರಿ ಮತ್ತೆ ಎಷ್ಟು ಬಂದೈತೆ ಅಂತ ಹೇಳಿ. ಆದ್ರ ಪಾಳೆ ಅಂತೂ ಜಗ್ಗಿ ಬಂದೈತ್ರಿ, ಜಗ್ಗಿ ಮಂದಿ ಬಂದಿರ್ತಾರೆ. ಇವತ್ತು ಕತ್ತಲ್ ರಾತ್ರಿ ಇವತ್ತಿನ ವ್ಯಾಪಾರ ನೋಡ್ರಿ, ರಿಯಲ್ ವ್ಯಾಪಾರ ಅಂದ್ರೆ ಜಗ್ಗಿ ಮಂದಿ ಬಂದಿರ್ತಾರಿಪ್ಪ, ಲೆಕ್ಕಕ್ಕಿಲ್ದಷ್ಟು. ಈಗ ಎಷ್ಟೋ ಮಂದಿ ಹೋಗ್ಯಾರ ಮತ್ತೆ ಅಷ್ಟು ಮಂದಿ ಬಂದಾರ ನೋಡ್ರಿ. ಗಿರಾಕಂತೂ ಫುಲ್ ತುಂಬಿದ್ರಿ, ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈಗ ನೋಡ್ರಿ ಟೈಮ್ 9 ಗಂಟೆ ಆಗೈತಿ, ಗದ್ಲ ಒಂದ್ ಸ್ವಲ್ಪ ಸ್ಲೋ ಆಗೈತಿ. ಮಮ್ಮಿ ಅವ್ರು ನೋಡ್ರಿ ಈಗ ಹೋಗಾಕತ್ತಾರ.
The next day.
ಈಗ 9 ಗಂಟೆ 5 ನಿಮಿಷ ಆಗೈತಿ. ಈಗ ನಾವು ಮನೆಗೆ ಬಂದಿದ್ವಿ. ಈಗ ನಾವು ಮನೆಗೆ ಬಂದಿದ್ವಿ ಯಾಕಂತ ಹೇಳಿದ್ರೆ ದಾದಿ ಮಾನು ಜಳಕ ಮಾಡ್ಬೇಕಾಗಿತ್ತು. ನಾನು ಈಗ ಬಂದು ಜಳಕ ಮಾಡ್ತೀನಿ, ನನಗೊಂದು ನೆಗಡಿ ಆಗ್ಬಿಟ್ಟೈತ್ರಿ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಒಲ್ಲೆ ಅಂತ ಹೇಳಿ ಮಧ್ಯಾಹ್ನ ಮೇಲೆ ಜಳಕ ಮಾಡಿದ್ರ ಅಂತ ಹೇಳಿ ಬಿಟ್ಟೇನ್ರಿ. ಈಗ ನಾನಂತೂ ಇಷ್ಟರೊಳಗೆ ನೋಡ್ರಿ ರೆಡಿ ಆಗಿ, ಯಾಕಂತ ಹೇಳಿದ್ರೆ ಮೊಹರಮ್ಮಿಗೆ ಗ್ರ್ಯಾಂಡ್ ಆಗ್ತದೆ, ಎಲ್ಲ ಉಟ್ಕೊಬಾರ್ದ್ರಿ. ಅದಕ್ಕೆ ನಾ ಈಗ ಹೋಗ್ತೇನೆ ಜಳಕ ಮಾಡಿ ಬರ್ತೇನೆ ಅಂತ ಅಷ್ಟೇ ತನಕ ಅಷ್ಟೇ ರೆಡಿ ಆಗಿದ್ದಾರೆ. ಸ್ವಲ್ಪ ಹೊಟ್ರೆ ಕಾಜಲ್ ಅದನ್ನ ಹಚ್ಕೊಂಡು ಈಗ ಹೋಗೋಣಂತ್ರಿ. ದಾದಿ ಈಗ ಸೀರೆ ಉಟ್ಕೊಂತಾರೆ. ದಾದಿ ಸೀರೆ ಉಟ್ಕೊಂಡಾದ್ಮೇಲೆ ದಾದಿ ದೇವ್ರಿಗೆ ದೀಪ ಹಚ್ಚಾಳ್ರಿ. ಹಚ್ಚಾದ್ಮೇಲೆ ಹೋಗೋದು ನೋಡ್ರಿ. ಇವತ್ತು ಶಹಾದತ್ ರೀ. ಇವತ್ತು ಏನೇನು ಮಾಡ್ತಾರೆ ಏನೇನಿಲ್ಲ ಅನ್ನೋದು ನೋಡೋಣ ಬರ್ರಿ. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ದೇವರು ಹೇಳ್ತಾವ್ರಿ. ಎಲ್ಲ ದೇವರು ಎದ್ದ ಒಬ್ರಿಗೊಬ್ರು ಭೇಟಿಯಾಗಿ ಭಾಳ ಖುಷಿ ವಾತಾವರಣ ಇರ್ತೈತ್ರಿ. ಬೆಳಗ್ಗಿಂತ ಸಂಜೆಗೆ ಆದ್ಮೇಲೆ ಒಂದು ಸ್ವಲ್ಪ ದುಃಖದ ವಾತಾವರಣ ಆಗ್ಬಿಡ್ತೈತಿ. ಯಾಕಂತ ಹೇಳಿ ನಿಮ್ಗೆ ಗೊತ್ತಾಕೈತಂತ್ರಿ. ನಮ್ಮ ಬ್ಲಾಗ್ನಾಗ ಕಂಟಿನ್ಯೂ ನೋಡ್ರಿ. ಈಗ ಪಪ್ಪ ಅಂತ ಬಂದಾರ ನೋಡ್ರಿ, ಅಲ್ಲಿ ಅಲ್ಲಿ ನಿಂತಾರ ನೋಡ್ರಿ, ಅಲ್ಲಿ ವಿಡಿಯೋ ಮಾಡ್ಕೊಂತ. ಈಗ ನೋಡ್ರಿ ಇಲ್ಲಿ ಬೆಳಗ್ಗೆ ಬೆಳಗ್ಗೆದ್ದ ಶರ್ಬತ್ ಮಾಡಾಕತ್ತಾರ. ಬಂದ್ರ ತಮನ ತಮನ ನೋಡ್ರಿ ಬಂದಾರ. ಮತ್ತೆ ಇಲ್ಲಿ ಹೂವು ತರ್ಸ್ಯಾರ್ರಿ ಇವತ್ತ ಲಾಸ್ಟ್ ರೀ. ಮತ್ತು ಹೂ ಇಲ್ಲಿ ಹೂ. ಈಗ ನೋಡ್ರಿಪ್ಪ ಈಗ ಗದ್ಲಾಗೋದಿಲ್ಲ. ಈಗ ಒಂದು 10-12 ಗಂಟೆ ಹಿಂಗಾಗ್ಲಿ ರೀ, ಅವಾಗ ಗದ್ಲಾಕೈತಿ. ಯಾಕಂತ ಹೇಳಿದ್ರೆ ಅವಾಗ ದೇವ್ರು ಇರ್ತಾವಲ್ರಿ ಅದಕ್ಕೆ. ಸಲ್ಮಾನ್ ತಗೊಂಡ್ ಬಂದೆ ವಿಡಿಯೋ ಚಲೋ ಮಾಡಿ ತಗೋ. ತವನ ನೋಡ್ರಿಪ್ಪ ಶರ್ಬತ್ ಇಸ್ಕೊಂಡ್ ಬರಕ್ ಹೋಗ್ಯಾಳ, ಇನ್ನೂ ತನಕ ಬರಾಕತ್ತಿಲ್ಲ. ಹೌದು ಹೌದು, ಕುಡಿ ಕುಡಿ. ಫೈನಲ್ ಈಗ ನೋಡ್ರಿ ದೇವ್ರಿಗೆ ಎಬ್ಸಾಕತ್ತಾರ.
ಅದ ಎಲ್ಲಾರು ಚೆನ್ನಾಗಿ ಹಾಕತ್ತಾರ ನೋಡ್ರಿ. ಈಗ ಅಲ್ಲಿ ಒಳಗೆ ಹೋಗಿ ಜಲ್ದಿನ ಎಳಿಸ್ಬೇಕಾಗಿತ್ರಿ, ಆದ್ರೆ ಒಂದ್ ಸ್ವಲ್ಪ ಲೇಟ್ ಆಗಿ ಎಬ್ಸಾರ, ಯಾಕೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಇಲ್ಲಿ ಅಂಗಡಿ ಕಡೆ ಅಂತ ನಾನು ನಿಂತು ತಗೊಳಕತ್ತೇನ್ರಿ ವಿಡಿಯೋ. ನೋಡೋಣ ಕರೆಕ್ಟಾಗಿ ಬರ್ತಿತ್ತೋ ಇಲ್ಲೋ ಅಂತ. ಗದ್ಲ ಅಂತೂ ಸಿಕ್ಕಾಪಟ್ಟೆ ಆಗೈತ್ರಿ. ಗದ್ಲ ಆಗೋ ನೋಡ್ಬಿಟ್ರಿ ದೇವ್ರ ಎಬ್ಬಿಸ್ತಾರ ಅನ್ನೋ ಗತೆ ಕಾಣಕತ್ತೈತಿ. ಏನ್ ಮಾಡ್ತಾರೆ ನೋಡೋಣ ಬರ್ರಿ, ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಈಗಂತೂ ನೋಡ್ರಿಪ್ಪ ಮಳಿ ಬರಾಕತ್ತೈತಿ. ಅದ ಮಳಿ ಮಾಡಂತೂ ಫುಲ್ ಆಗ್ಬಿಟ್ಟೈತ್ರಿ. ಗದ್ಲಾನು ಜಗ್ಗೈತ್ರಿ ಇವತ್ತು ಗಿರಾಕಿ ಕೊಡೋದು. ದೇವ್ರ ನೋಡ್ರಿಪ್ಪ ಈಗ ಎದ್ದ ಅಲ್ಲಿ ಎದ್ದು ಪಾತ್ರೆ ಕೊಡಿಸ್ಕೊಂಡ್ ಮತ್ತೆ ಅಲ್ಲಿ ನಮ್ಮ ಮನೆ ಕಡೆ ಹೋಗಾರ್ರಿ. ಅಲ್ಲಿವರೆಗೆ ಇಲ್ಲಿ ಏನೋ ವಿಷಯ ಹೌದಾ? ದೇವ್ರ ನೋಡ್ರಿಪ್ಪ ಎದ್ದಾವ ಅಲ್ಲಿ ಪಾತ್ರೆ ಕೊಡಿಸ್ಕೊಂಡ್ ಬರಾಕ್ ಹೋಗ್ಯಾರ್ರಿ. ಇಲ್ಲಿ ನೋಡ್ರಿಪ್ಪ ಗದ್ಲ ಅಲ್ಲಿ ದರ್ಗಾದೊಳಗ ಎಲ್ಲ ರೋಡ್ ಒಳಗ ನೋಡ್ರಿ ಗದ್ಲಾನ ಗದ್ಲ. ಇನ್ನು ಚೌಡಿ ಕಡೆ ಭಾಳ ಗದ್ಲ ಇರ್ತೈತ್ರಿ, ಆದ್ರೆ ನಾವಂತೂ ಅಲ್ಲಿ ಹೋಗೋದಿಲ್ಲ. ನಮ್ಮ ಮಮ್ಮಿ ವ್ಲಾಗ್ ನೋಡ್ರಿ. ನಮ್ಮ ಸೋನು, ನಮ್ ಸೋನು ಅವ್ರು ಬಂದಾರ, ನಮ್ ಸೋನು ಜೀರಪ್ಪ ಅವ್ರೆಲ್ಲಾರು. ಇಲ್ಲಿ ನೋಡ್ರಿಪ್ಪ ನಮ್ ಬಿಬಿ ಫಾತಿಮಾ ಅವ್ರ ಎದ್ದಾರೆ. ಮತ್ತೆ ಇಲ್ಲೇ ಒಂದು ದೇವ್ರ ಬರಾಕತ್ತಾರ್ರಿ. ಅದ ಅಲ್ಲದ ಬಿಬಿ ಫಾತಿಮಾ ಅವ್ರು ಇನ್ನೂ ಅಲ್ಲೇ ಫಾತಿಮಾ ಕೊಡ್ಸಾಕತ್ತಾರ, ಏನೋ ಕೇಳಾಕತ್ತಾರ ಗೊತ್ತಿಲ್ಲ ರೀ. ಅಲ್ಲಿ ನಿಂತಾರಿ ಅವ್ರು. ಇನ್ನೂ ಈಗ ಬಂದ್ರು ನೋಡ್ರಿ. ಇವ್ರ ಅಂತ ಹೇಳಿದ್ರ ಹೋಟೆಲ್ ಭಾಷಾ ಅವ್ರು ನೋಡ್ರಿ ಇವ್ರು. ಇಲ್ಲಿ ಬಿಬಿ ಫಾತಿಮಾ ಅವ್ರು ಹೇಳಿ ಕೇಳಾಕತ್ತಾರೇನ್ರಿ, ಅದಕ್ಕೆ ಲೇಟ್ ಆಗಾಕತ್ತೈತಿ. ಐ ಬಂದ್ರಿ, ಐ ಬಟ್ಟೆ ಆಗಾಕತ್ತಾರ್ರಿ, ಬಂದ್ರು ನೋಡ್ರಿ. ಇಲ್ಲ ವಿಡಿಯೋ ಮಾಡಿದ್ ಬೈತಾರ, ಆದ್ರೂ ನಾವು ಸ್ವಲ್ಪ ಸ್ವಲ್ಪ ತಗೊಳಕತ್ತೇವ್ರಿ. ಬಂದ್ರು ನೋಡ್ರಿಪ್ಪ. ಇಲ್ಲ ಈಗ ಇದ್ರಕ್ಕಿಂತ ಕಂಟಿನ್ಯೂ ನಾ ಲೇಟ್ ಆಗ್ತಾವ ಅಂತೀನಿ, ಯಾಕಂತ ಇದ್ರ ಬೈತಾರ. ಇಲ್ಲ ವಿಡಿಯೋ ತಗೊಳ್ರಿಪ್ಪ. ಅಲ್ಲಿ ನಿಂತಾರ ನೋಡ್ರಿ ಬಿಬಿ ಫಾತಿಮಾ ಅವ್ರು. ಈಗ ಯಾರ್ಯಾರು ಬೇಡ್ಕೊಳ್ಳಿ ಬೇಡ್ಕೊಳ್ಳಿ, ಮತ್ತೆ ಮುಂದಿನ ವರ್ಷ ಕಾಣೋದು ನೋಡಿ ನಾವು ಬಿಬಿ ಫಾತಿಮಾ ಅವ್ರು. ಅಂದ್ರೆ ದಿನ ಕಾಣ್ತಾರ್ರಿ, ಆದ್ರ ಪಂಜಿ ರೂಪದೊಳಗೆ ಕಾಣೋದಿಲ್ಲ ರೀ. ಹೋಟೆಲ್ ಬಾಸ್ ಈಗ ನೋಡ್ರಿಪ್ಪ ನಾವೇನ್ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಚೌಡಿಗೆ ಹೋಗಾಕತ್ತೇವ್ರಿ ದೇವ್ರ ಜೊತೆ, ನಮ್ಮ ಬಡೇಮಿ ಅವ್ರ ಜೊತೆ ಎಲ್ಲಾರು ಸೇರಿ ಹೋಗಾಕತ್ತೇವೆ ನೋಡ್ರಿ. ನಾವು ಹುಡುಗರು ಹುಡುಗರು ಸೇರಿ ಹೋಗಾಕತ್ತಾರ ನೋಡ್ರಿ. ಈಗ ದೇವ್ರ ಎಲ್ಲಿ ಹೋಗಾನ ಅಂತ ಹೇಳಿದ್ರ ಮನಿ ಕಡೆ ಹೋಗಾರ್ರಿ. ಅಲ್ಲಿ ಕಾಲಿಗೆ ನೀರ್ ಹಾಕಿಸ್ಕೊಂಡ್ ಅಲ್ಲಿ ಡೊಲಿಪಿರ ಐತಲ್ರಿ, ಅವ್ರಿಗೂ ತಗೊಂಡ್ ಹೋಗ್ತಾರ ನೋಡ್ರಿ ಈಗ ಎಲ್ಲಾರು ಚೌಡಿಗೆ. ಈಗ ನೋಡ್ರಿ ನಾನು ಬಡೇಮಿ ತಮನ್ನ, ಯಾಸ್ಮಿನ, ಸಾಲೆ, ನಾವೆಲ್ಲರೂ ಚೌಡಿಗೆ ಹೋಗಾಕತ್ತೇವಿ ದೇವ್ರ ಹಿಂದಿನ. ಈಗ ನೋಡ್ರಿಪ್ಪ, ನಾವು ದೇವ್ರ ಹಿಂದಿಂದ ಚೌಡಿಗೆ ಹೋಗಾಕತ್ತೇವಿ. ದೇವ್ರ ಈಗ ಎಲ್ಲೆಲ್ಲಿ ನಿಂತ ಹೋಗಾರ ಅನ್ನೋದು ನೋಡೋಣ ಬರ್ರಿ. ಫಸ್ಟ್ ಈಗ ಇಲ್ಲೇ ನಮ್ಮ ಮನೆ ಕಡೆ ಡೋಲಿ ಪೀರ ಅಂತಾರಲ್ರಿ, ಅವ್ರಿಗೂ ಸಹ ಮಾಡಿ ಮತ್ತು ಅವರೆಲ್ಲರೂ ಸೇರಿ ಹೋಗಾರ ನೋಡ್ರಿ ಈಗ ಮುಂದೆ. ಇಲ್ಲಿ ನೋಡ್ರಿ, ದೇವ್ರ ಈಗ ಚೌಡಿಗೆ ಹೋಗತ್ತ. ನಾವು ದೇವ್ರ ಜೊತೆ ಚೌಡಿಗೆ ಹೋಗತ್ತೀವಿ. ಟೆಟಸ್ ಗಾರ್ಡನ್ ಶರ್ಬತ್ ಕೊಡಾಕತ್ತಾರ ಎಲ್ಲಾರು. ಇಲ್ಲಿ ನೋಡ್ರಿ, ಈಗ ಎಷ್ಟು ಪಂಜೆ ಬಂದಾವ. ಇಲ್ಲಿ ನೋಡ್ರಿಪ್ಪ, ಈಗ ಚೌಡಿಗೆ ಬಂದೇವಿ. ಇಲ್ಲಿ ಗದ್ಲ ನೋಡ್ರಿಪ್ಪ, ಮಂದಿ ನೋಡ್ರಿ ಇಲ್ಲಿ. ಯಾವ ಬಿಲ್ಡಿಂಗ್ ಕಾಲೈತ ಬಿಲ್ಡಿಂಗ್ ಮೇಲೆ ಹತ್ತಾರ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ದುರ್ಗಾದೇವಿದ ಇದೈತ್ರಿ ಕಟ್ಟಿ, ಅಲ್ಲಿ ಬಂದಿರು ನಾವು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಪಂಜೆ ಬಂದಾವ ಅಂತ ಹೇಳಿ. ಎಲ್ಲಾ ದೇವ್ರು ಕೂಡ್ತಾರ ನೋಡ್ರಿ ಇಲ್ಲಿ. ಇವ್ರ ಮೌಲಾಲಿ ಅವ್ರಿ. ಗದ್ಲ ನೋಡ್ರಿಪ್ಪ ಇಲ್ಲಿ. ಯಾವ್ಯಾವ ಬಿಲ್ಡಿಂಗ್ ಖಾಲಿ ಐತ, ಎಲ್ಲಾ ಬಿಲ್ಡಿಂಗ್ ಮೇಲೆ ಹತ್ಕೊಂತಾರಿ ಮಂದಿ. ಈಗ ನೋಡ್ರಿಪ್ಪ, ಇಲ್ಲಿ ಬಿಬಿ ಫಾತಿಮಾ ಅವ್ರು ಬರ್ತಾರೆ. ಇವ್ರ ಮೌಲಾಲಿ ಅವ್ರಿ. ಆ ಲೈನ್ ಒಳಗಿಂತ ಬರ್ತಾರ್ರಿ ಈಗ ಬಿಬಿ ಫಾತಿಮಾ ಅವ್ರು. ಇಲ್ಲಿ ನೋಡ್ರಿ, ಹೆಜ್ಜೆ ಮೇಳ ಹೆಂಗ್ ಮಾಡಕ್. ಇಲ್ಲಿ ನೋಡ್ರಿ, ಇಲ್ಲಿ ಹೆಜ್ಜೆ ಮೇಳ ಹಾವಿನ ಅಂತಾರಲ್ರಿ, ಅದ್ ಮಾಡಾಕ್ತಾರ ಇಲ್ಲಿ ಎಲ್ಲಾರು. ಇಲ್ಲಿ ನೋಡ್ರಿಪ್ಪ, ಮತ್ತೊಂದ್ ದೇವ್ರ ಬಂದಾವ್ರಿ. ಯಾವ್ಯಾವ ಅದಾವೇನ್ ದೇವ್ರ ನಮಗ್ ಹೆಸರಂತೂ ಗೊತ್ತಿಲ್ಲ ರೀ. ಫೈನಲಿ ನೋಡ್ರಿ, ಬೇಬಿ ಫಾತಿಮಾ ಬಂದ್ರ ಬೇಬಿ ಫಾತಿಮಾ ಜೊತೆ ಇವ್ರೆಲ್ಲಾರು ಹೋಗಾಕತ್ತಾರ ನೋಡ್ರಿ. ಇವ್ರೆಲ್ಲಾರು ಈಗ ಬಿಬಿ ಫಾತಿಮಾ ಬರೋದ ವೇಟ್ ಮಾಡಾಕತ್ತಿದ್ರಿ. ಬಿಬಿ ಫಾತಿಮಾ ಅವ್ರು ಬಂದ್ರು, ಅವ್ರ ಜೊತೆ ಹೋಗಾಕತ್ತಾರ ನೋಡ್ರಿ ಇವ್ರೆಲ್ಲಾರು. ಇಲ್ಲಿ ಬಿಬಿ ಫಾತಿಮಾ ಅವ್ರು ನೋಡ್ರಿ, ಒಬ್ರಿಗೊಬ್ರು ಎಲ್ಲಾರು ಭೇಟಿ ಆಗಾಕತ್ತಾರ. ವಾ. ಈಗ ನೋಡ್ರಿಪ್ಪ, ಎಲ್ಲಾ ದೇವ್ರ ಒಬ್ರಿಗೊಬ್ರ ಕೂಡಿ ಭೇಟಿ ಕೊಟ್ಟ ಈಗ ಹೋಗಾಕತ್ತಾರ್ರಿ. ಇವ್ರ ಬಿಬಿ ಫಾತಿಮಾ ನೋಡ್ರಿ, ಬಿಬಿ ಫಾತಿಮಾ ಅವ್ರು. ಇವ್ರ ಹಸೇನೆ ಹುಸೇನೆ ಅವ್ರು. ಇನ್ನೊಬ್ರು ದರ್ಗಾದೊಳಗ್ ಹೋಗ್ಯಾರ್ರಿ. ಈಗ ನೋಡ್ರಿಪ್ಪ, ನಾ ಮನೆಗೆ ಹೋಗತ್ತೆ. ಯಾಕಂತ ಹೇಳಿದ್ರೆ ಬಿಬಿ ಫಾತಿಮಾ ಅವರಲ್ಲಿ ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ, ಬಟ್ ಅವ್ರಲ್ಲಿ ಹೋಗ್ಯಾರ್ರಿ. ಎಲ್ಲಾ ದೇವ್ರಿಗೆ ಹೋಗಾಕತ್ತಾರ್ರಿ. ನಾವು ದೇವ್ರ ಹಿಂದೆ ಹೋಗಾಕತ್ತೇವೆ ನೋಡ್ರಿ ನಮ್ಮ ಮನೆಗೆ.